ಸ್ನೇಹಿತರೆ ನಮಸ್ಕಾರ. ಈ ಧರ್ಮಸ್ಥಳದ ಪ್ರಕರಣ ಈಗ ಒಂದು ರೀತಿಯಲ್ಲಿ ಕಗ್ಗಂಟಾಗಿ ಪರಿಣಮಿಸಿದೆ. ಇಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು, ಯಾರು ಸತ್ಯ ಹೇಳ್ತಿದ್ದಾರೆ, ಯಾರು ಸುಳ್ಳು ಹೇಳ್ತಿದ್ದಾರೆ, ಒಂದು ಕೂಡ ಅರಿವಿಗೆ ಬರದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗೊಂದಲಗಳು ಕೂಡ ಹೆಚ್ಚಾಗ್ತಿದ್ದಾವೆ. ಒಬ್ಬೊಬ್ಬರ ಸ್ಟೇಟ್ಮೆಂಟ್ ಒಂದೊಂದು ರೀತಿಯಲ್ಲಿ ಕಾಣಿಸ್ತಿದೆ. ಇಲ್ಲಿ ಒಬ್ಬೊಬ್ಬರ ಮೇಲೂ ಕೂಡ ಅನುಮಾನ ಹೆಚ್ಚಾಗ್ತಿದೆ. ಅದರಲ್ಲೂ ಕೂಡ ಈ ಬುರುಡೆ ಪ್ರಕರಣಕ್ಕೆ ಮತ್ತೆ ಟ್ವಿಸ್ಟನ್ನು ಕೊಟ್ಟಿರುವಂಥದ್ದು ಇದೇ ಮಾಸ್ಕ್ ಮ್ಯಾನ್ ಅನಾಮಿಕನ ಸ್ನೇಹಿತ ರಾಜು. ಹೌದು, ಈ ಅನಾಮಿಕನ ಜೊತೆಗೆ ಕೆಲಸವನ್ನು ಮಾಡ್ತಾ ಇದ್ದಂತಹ ಆತನ ಸ್ನೇಹಿತ ಈಗ ಇಡೀ ಪ್ರಕರಣಕ್ಕೆ ಹೊಸದೊಂದು ಆಯಾಮವನ್ನ, ಹೊಸದೊಂದು ಟ್ವಿಸ್ಟನ್ನು ಕೊಡುವಂಥ ಕೆಲಸವನ್ನು ಮಾಡೋದ್ರ ಜೊತೆಗೆ ಆತನ ಹೇಳಿಕೆಯು ಕೂಡ ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗಿದೆ. ಯಾಕೆ ಹೇಳ್ತೀನಿ, ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅನಾಮಿಕ ದೂರುದಾರ ಮಾಸ್ಕ್ ಮ್ಯಾನ್ ಭೀಮಾ ಈತನ ಮಾತು ಕೇಳಿ SIT ಅಧಿಕಾರಿಗಳು ಎಷ್ಟೇ ಆಗಿದ್ರು ಎಷ್ಟೇ ಬಗೆದ್ರು ಕಳೆ ಬರಹಗಳು ಮಾತ್ರ ಗೋಚರಿಸ್ತಾ ಇಲ್ಲ, ಸಿಗ್ತಾ ಇಲ್ಲ. ಸ್ಪಾಟ್ ನಂಬರ್ 1ರಿಂದ 18ರವರೆಗೆ ಹುಡುಕಿದ್ದೇ ಹುಡುಕಿದ್ದು, ಹುಡುಕಿ ಹುಡುಕಿ ಸುಸ್ತಾದಂಥ ಅಧಿಕಾರಿಗಳು ಸದ್ಯ ಆಪರೇಷನ್ಗೆ ಬ್ರೇಕನ್ನು ಕೊಟ್ಟಿದ್ದಾರೆ. ಈ ಮಧ್ಯೆ SIT ವಿಚಾರಣೆಗೆ ಒಳಪಟ್ಟಿರುವಂತಹ ಈ ಮಾಸ್ಕ್ ಮ್ಯಾನು ಸಾಕಷ್ಟು ಸ್ಫೋಟಕ ಸಂಗತಿಗಳನ್ನು ಬಾಯ್ಬಿಟ್ಟಿದ್ದಾನೆ. ಆತನಿಂದ ಪಿನ್ ಟು ಪಿನ್ ಮಾಹಿತಿಯನ್ನ ಪಡೆಯುವಂಥ ಕೆಲಸವನ್ನು SIT ಅಧಿಕಾರಿಗಳು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಜೊತೆಗೆ ಯಾರ್ಯಾರು ಈತನ ಜೊತೆಗೆ ಇದ್ರು, ಯಾರೆಲ್ಲ ಈತನ ಜೊತೆಗೆ ಸಹಚರರಾಗಿ ಬರ್ತಾ ಇದ್ರು, ಅವರ ಕೆಲಸ ಏನಾಗಿತ್ತು, ಹೀಗೆ ಸಾಕಷ್ಟು ಇನ್ಫಾರ್ಮೇಶನ್ಸ್ಗಳನ್ನು ಕೂಡ ಕಲೆಕ್ಟ್ ಮಾಡಿದ್ದಾರೆ SIT ಅಧಿಕಾರಿಗಳು. ಅದರಲ್ಲೂ ಕೂಡ ಒಬ್ಬನನ್ನ ಈಗಾಗಲೇ SIT ಅಧಿಕಾರಿಗಳು ವಿಚಾರಣೆ ನಡೆಸಿರುವಂಥದ್ದನ್ನ ಮಾಧ್ಯಮಗಳು ಪತ್ತೆ ಹಚ್ಚಿದ್ದಾವೆ, ಆತನನ್ನ ಮಾತನಾಡಿಸಿದ್ದಾವೆ. ಆತ ಬೇರೆ ಯಾರು ಅಲ್ಲ, ಆತ ಇದೇ ಮಾಸ್ಕ್ ಮ್ಯಾನ್ ಜೊತೆಗೆ ಸ್ವಚ್ಛತೆ ಕಾರ್ಯವನ್ನು ಮಾಡ್ತಾ ಇದ್ದಂತಹ ರಾಜು ಅನ್ನುವಂತಹ ಒಬ್ಬ ವ್ಯಕ್ತಿ. ಈ ರಾಜು ಅನ್ನುವಂಥ ವ್ಯಕ್ತಿ ಮೂಲತಃ ಇಲ್ಲಿ ಉಜಿರೆಯವನೂ ಅಲ್ಲ, ಧರ್ಮಸ್ಥಳದವನೂ ಅಲ್ಲ. ಹಾಗಾದ್ರೆ ಎಲ್ಲಿ ಅವನು, ಈತ ಇರೋದೆಲ್ಲಿ, ಈತನ ಹಿನ್ನೆಲೆ ಏನು, ಇದನ್ನ ಹುಡುಕ್ತಾ ಹೋದಾಗ ಸಾಕಷ್ಟು ಅಚ್ಚರಿಯ ಮಾಹಿತಿಗಳು ಸಿಗ್ತಾ ಹೋಗ್ತವೆ. ಅಂದರೆ ಈ ಪ್ರಕರಣದಲ್ಲಿ ಬೇರೆ ಬೇರೆ ಆಯಾಮಗಳು ಬೇರೆ ಬೇರೆ ಊರಿಗೆ ಹೋಗ್ತಾ ಇದ್ದಾವೆ. ಅದರಲ್ಲಿ ಈ ಪ್ರಕರಣವನ್ನು ಈತನನ್ನು ಕೆದಕ್ತಾ ಹೋದಾಗ ಹೋಗಿದ್ದು ಇದು ನೇರವಾಗಿ ಮಂಡ್ಯಕ್ಕೆ. ಹೌದು, ಮಂಡ್ಯದಲ್ಲಿ ಈತ ಈಗ ವಾಸವಾಗಿದ್ದಾನೆ. ಕಳೆದ 10 ವರ್ಷಗಳ ಹಿಂದೆನೆ ಈತ ಮಂಡ್ಯಕ್ಕೆ ಹೋಗಿದ್ದಾನೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಬಟ್ ಈತ ಈಗ ವಾಸವಾಗಿರುವಂಥದ್ದು ಮಂಡ್ಯದಲ್ಲಿ ಅನ್ನೋದು ಗೊತ್ತಾಗಿದೆ. ಹಾಗಾದ್ರೆ ಮಂಡ್ಯದಲ್ಲಿ ಎಲ್ಲಿ ಏನ್ ಮಾಡ್ತಾ ಇದ್ದಾನೆ ಹೇಳ್ತಾ ಹೋಗ್ತೀನಿ. ಮಂಡ್ಯದ ಮದ್ದೂರಿನ ವೈದ್ಯನಾಥಪುರ ಗ್ರಾಮದ ರಾಜು ಅನ್ನುವಂಥ ವ್ಯಕ್ತಿ ಧರ್ಮಸ್ಥಳದಲ್ಲಿ ಸ್ವಚ್ಛತಾ ಕಾರ್ಯವನ್ನು ಮಾಡ್ತಾ ಇದ್ದ. ಯಾರ ಜೊತೆಗೆ? ಈ ಅನಾಮಿಕನ ಜೊತೆಗೆ. ಇವರು ನೇತ್ರಾವತಿ ದಡದ ಹತ್ರ ಅಲ್ಲಿ ಇಲ್ಲಿ ಸ್ವಚ್ಛತಾ ಕಾರ್ಯಗಳನ್ನು ಮಾಡ್ತಾ ಇದ್ರಂತೆ. ಆದ್ರೆ ಈತ ಹೇಳೋ ಪ್ರಕಾರ ಈಗ ಈ ಅನಾಮಿಕ ಹೇಳಿದಾನಲ್ಲ, ಆ ಎಲ್ಲ ವಿಚಾರಗಳು ಕೂಡ ಸುಳ್ಳಂತೆ. ಆತನಿಗೂ ಈತನಿಗೆ ಸ್ಟೇಟ್ಮೆಂಟ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಇಲ್ಲಿ ಈ ವ್ಯಕ್ತಿ ರಾಜು ಅನ್ನುವಂಥ ವ್ಯಕ್ತಿ ಹೇಳ್ತಿರೋದು, ಸರ್ ಅವನೇ ಬುರುಡೆ ಬಿಟ್ಟಿದ್ದಾನೆ, ಅವನೆಲ್ಲಿ ಬುರುಡೆಯನ್ನು ತೋರಿಸ್ತಾನೆ ಅನ್ನುವಂಥ ವಿಚಾರವನ್ನ ಹೇಳ್ತಾನೆ. ಹೌದು, ಈ ಮಂಡ್ಯ ಮೂಲದ ಈ ಮದ್ದೂರಿನ ವೈದ್ಯನಾಥಪುರದ ರಾಜು ಬುರುಡೆ ಸೀಕ್ರೆಟ್ ಅನ್ನು ಬಯಲು ಮಾಡುವಂಥ ಕೆಲಸವನ್ನು ಮಾಡೋದ್ರ ಜೊತೆಗೆ ಒಂದಷ್ಟು ಅನುಮಾನಗಳನ್ನು ಹೆಚ್ಚಿಸಿದ್ದಾನೆ.
ಕಳೆದ 10 ವರ್ಷಗಳ ಹಿಂದೆಯೇ ಕೆಲಸವನ್ನು ಬಿಟ್ಟು ಊರಿಗೆ ಬಂದಿದ್ರಂತೆ. ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತಿರೋದು ಸುಳ್ಳು, ಹಣಕ್ಕಾಗಿ ಮಾಸ್ಕ್ ಮ್ಯಾನ್ ಹೀಗೆ ಹೇಳ್ತಿದ್ದಾನೆ, ದಣಿಗಳಿಗೆ ಕೆಟ್ಟ ಹೆಸರನ್ನು ತರ್ತಿದ್ದಾನೆ ಅಂತ ಹೇಳಿ ಕಿಡಿಕಾರಿದ್ದಾನೆ ಈ ರಾಜು. ಹೌದು, ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತಿರೋದು 100ಕ್ಕೆ 100 ಸುಳ್ಳು. ಮಾಸ್ಕ್ ಹಾಕಿಕೊಂಡಿರೋನು ಸುಳ್ಳು ಹೇಳ್ತಾ ಇದ್ದಾನೆ. ದುಡ್ಡಿನ ಆಸೆಗೆ ಹಾಗೆ ಮಾಡ್ತಿದ್ದಾನೇನೋ ಗೊತ್ತಿಲ್ಲ. 4 ವರ್ಷಗಳ ಕಾಲ ಧರ್ಮಸ್ಥಳದಲ್ಲಿ ಕೆಲಸವನ್ನು ಮಾಡಿದ್ದೇನೆ. ಮಾಸ್ಕ್ ಹಾಕಿರುವಂಥ ವ್ಯಕ್ತಿ ನಾನು ಅಕ್ಕಪಕ್ಕದ ಮನೆಯವರು. ನಾನಿದ್ದಾಗ ನೋಡಿದ್ದು ಕೇವಲ ಎರಡೇ ಎರಡು ಹೆಣಗಳನ್ನು ಅಷ್ಟೇ. ಅದರಲ್ಲಿ ಗಂಡು ಹೆಣ್ಣಿನ ಹೆಣಗಳು ಒಂದು ಕೊಳೆತಂತ ಸ್ಥಿತಿಯಲ್ಲಿ ಇತ್ತು. ಈ ವೇಳೆ ಮಾಸ್ಕ್ ಮ್ಯಾನ್ ಅಣ್ಣ ಎಲ್ಲ ಕೂಡ ಜೊತೆಗಿದ್ರು. ಈ ಹೆಣವನ್ನು ಹೂತಿದ್ರೆ ಮೂಳೆ ಸಿಗ್ಬೇಕಾಗಿತ್ತಲ್ವಾ ಅಂತನೂ ಕೂಡ ಇಲ್ಲಿ ಪ್ರಶ್ನೆಯನ್ನ ಮಾಡ್ತಾನೆ. ಇನ್ನು ಈ ಮುಸುಕುದಾರಿ ಮತ್ತು ಆತನ ಕುಟುಂಬಸ್ಥರು ಕೊಳ್ಳೆಗಾಲದವರಂತೆ. ಅವರ ಮಾವನ ಹೆಂಡತಿ ತಮಿಳುನಾಡಿನವರಂತೆ. ಆದರೆ ಅನಾಮಿಕ ಕೆಲಸವನ್ನು ಬಿಟ್ಟ ಮೇಲೆ ತಮಿಳುನಾಡಿಗೆ ಹೋಗಿರಬಹುದು ಅಂತಲೂ ಕೂಡ ರಾಜು ಅನುಮಾನವನ್ನು ವ್ಯಕ್ತಪಡಿಸಿದ್ದಾನೆ. ಕೆಲಸ ಕೊಟ್ಟು ಉಳಿದುಕೊಳ್ಳೋಕೆ ಮನೆಯನ್ನು ಕೊಟ್ಟು ಅನ್ನ ಕೊಟ್ಟಂತಹ ದಣಿಗಳು ಮತ್ತು ಕ್ಷೇತ್ರದ ಬಗ್ಗೆ ಅಪವಾದನ ಹೊರಿಸ್ತಿರೋದು ತಪ್ಪು ಅಂತೇಳಿ ಈತ ಹೇಳಿದ್ದಾನೆ. ಇನ್ನು ಮತ್ತೊಂದು ಚಾನಲ್ಗೆ interview ಕೊಟ್ಟಿರುವಂಥ ಈತ ಮಾತನಾಡುವಂಥ ಸಂದರ್ಭದಲ್ಲಿ ಬೇರೆ ಒಂದಷ್ಟು ವಿಚಾರಗಳನ್ನು ಕೂಡ ಹೇಳಿದ್ದ. ಏನು ಇಲ್ಲ ಸರ್, ಅಲ್ಲಿ ಈ ರೀತಿ ಹೆಣಗಳು ಸಿಗ್ತಾ ಇದ್ದಿದ್ದು ಸತ್ಯ, ಅದನ್ನು ನಾವು ತೆಗೆದುಕೊಂಡು ಹೋಗಿ ಮಣ್ಣು ಮಾಡ್ತಾ ಇದ್ದಿದ್ದು ಕೂಡ ಸತ್ಯ. ಆದರೆ ಇದರ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾ ಇದ್ದಿದ್ದು ಮಾಹಿತಿ ಕೇಂದ್ರದಲ್ಲಿ. ಮಾಹಿತಿ ಕೇಂದ್ರದಲ್ಲಿ ನಮಗೆ ಇಂಥ ಕಡೆ ಹೆಣ ಇದೆ, ಹೋಗಿ ಅದನ್ನು ಮಣ್ಣು ಮಾಡಿ ಅಂತ ಹೇಳ್ಬಿಟ್ಟು ಸೂಚನೆಯನ್ನು ಕೊಡ್ತಾ ಇದ್ರು. ಅನಂತರ ವೈದ್ಯರು ಬಂದು ಅದಕ್ಕೆ ಒಂದಷ್ಟು ಪೋಸ್ಟ್ಮಾರ್ಟಮ್ ಅದು ಇದೆಲ್ಲ ಮಾಡ್ತಿದ್ರು. ಅದಾದ ಬಳಿಕ ನಮಗೆ ಮತ್ತೆ ಒಪ್ಪಿಸ್ತಿದ್ರು. ನಾವು ಪಂಚಾಯಿತಿಯವರು ತೋರಿಸಿದಂಥ ಜಾಗದಲ್ಲಿ ಹೋಗಿ ಮಣ್ಣು ಮಾಡ್ತಾ ಇದ್ವಿ ಅಂತೇಳಿ ಮತ್ತೊಂದು ಚಾನಲ್ಗೆ ಹೇಳಿದ್ದಾನೆ. ಇನ್ನೊಂದು ಚಾನಲ್ಗೆ ಇನ್ನೊಂದು ಥರ ಹೇಳಿದ್ದಾನೆ. ಈತ ಮಾತನಾಡಿರುವಂಥ ಅಷ್ಟೂ ಚಾನಲ್ಗಳಲ್ಲೂ ಕೂಡ ಒಂದೊಂದು ರೀತಿಯಲ್ಲಿ ಒಂದೊಂದು ರೀತಿಯ ವಿಚಾರಗಳನ್ನು ಈತ ಹೇಳ್ತಾ ಹೋಗಿದ್ದಾನೆ. ಇನ್ನೊಂದು ಚಾನಲಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ಹೇಳಿದ್ದಾನೆ, ಆತ ಯಾರು ಈ ಮಾಸ್ಕ್ ಮ್ಯಾನ್ ಇದ್ದಾನಲ್ಲ, ಈತ ಆ ಹೆಣಗಳ ಮೈ ಮೇಲೆ ಇದ್ದಂಥ ಆಭರಣಗಳನ್ನು ಯಾವುದನ್ನು ಕೂಡ ಬಿಡ್ತಾ ಇರಲಿಲ್ಲ. ನನಗೂ ಕೂಡ ಶೇರ್ ಕೊಡ್ತಾನೇನೋ ಅಂತೇಳಿ ನಾನು ನೋಡ್ತಿದ್ದೆ, ನನಗೇನೂ ಕೂಡ ಕೊಡ್ತಿರ್ಲಿಲ್ಲ. ಒಂದು ಹೆಣವನ್ನು ಹೋದ್ರೆ 50 ರೂಪಾಯಿಗೆ ಸಿಗ್ತಿತ್ತು ಅಷ್ಟೇ ಅಂತಲೂ ಕೂಡ ಆತ ಆ ಚಾನಲ್ ಜೊತೆಗೆ ಮಾತನಾಡುವಂಥ ಸಂದರ್ಭದಲ್ಲಿ ಹೇಳಿದ್ದಾನೆ. ಹೇಳಿದಲ್ಲ, ಈತ ಒಂದೊಂದು ನ್ಯೂಸ್ ಚಾನಲ್ ಅವರ ಜೊತೆಗೆ ಒಂದೊಂದು ಮಾಹಿತಿಗಳನ್ನು ಒಂದೊಂದು ರೀತಿಯಾಗಿ ಬಿಚ್ಚಿಡ್ತಾ ಹೋಗಿದ್ದಾನೆ. ಅಸಲಿಗೆ ಈತನನ್ನು ಕೂಡ SIT ಕರೆದು ವಿಚಾರಣೆಯನ್ನು ಮಾಡಿದೆ ಅನ್ನುವಂಥ ಮಾಹಿತಿ ಇದೆ. ಬಟ್ SIT ಎದುರುಗಡೆ ಈತ ಏನು ಹೇಳಿದ್ದಾನೋ ಏನು ಬಿಟ್ಟಿದ್ದಾನೋ ದೇವರಣೆ ಗೊತ್ತಿಲ್ಲ. ಈಗ ಈತನ ಹೇಳಿಕೆಗಳು ಅತ್ಯಂತ ಗಂಭೀರವಾಗಿ ಈ ಪ್ರಕರಣಕ್ಕೆ ಬೇರೆದೇ ದಿಕ್ಕನ್ನು ಕೊಡುತ್ತಾ ಅಂತ ಹೇಳಿ ಕೇಳಿದ್ರೆ ಯಾಕೋ ಇಲ್ಲ ಅಂತ ಹೇಳಿ ಅನ್ನಿಸ್ತಿದೆ. ಯಾಕೆಂತ ಹೇಳಿದ್ರೆ ಈತ ಹೇಳಿರೋದು ಸುಳ್ಳು ಅಥವಾ ಆತ ಹೇಳಿರೋದು ಸುಳ್ಳು ಇಲ್ಲಿ ಅರ್ಥವಾಗದಂಥ ವಿಚಾರ ಆಗಿದೆ. ಕಾರಣ ಏನು ಅಂತ ಹೇಳಿದ್ರೆ ಇಲ್ಲಿ ಗೊಂದಲಗಳೇ ಹೆಚ್ಚಾಗಿದ್ದಾವೆ.
ಇಲ್ಲಿ ಸ್ಪಷ್ಟವಾದಂಥ ಉತ್ತರ ಸಿಗೋದಕ್ಕಿಂತ ಗೊಂದಲಗಳೇ ಹೆಚ್ಚಾಗ್ತಿದ್ದಾವೆ. ಯಾರ ಮಾತನ್ನ ನಂಬಬೇಕು, ಯಾರ ಮಾತನ್ನ ಬಿಡಬೇಕು ಅನ್ನುವಂಥ ಪ್ರಶ್ನೆಗಳು ಇಲ್ಲಿ ಮೂಡುವಂತೆ ಮಾಡಿದೆ. ಯಾಕಂತ ಹೇಳಿದ್ರೆ ಆತ ಹೇಳಿರುವಂಥ ವಿಚಾರಗಳು ಬೇರೆದೇ ರೀತಿಯಲ್ಲಿ ಇದ್ದರೆ ಈತ ಹೇಳಿರುವಂಥ ವಿಚಾರಗಳು ಇನ್ನೊಂದು ರೀತಿಯಲ್ಲೇ ಇದ್ದಾವೆ. ಈ ಹೆಣಗಳ ಮೇಲೆ ನಡೆದಿರುವಂಥ ಬೇರೆ ಬೇರೆ ದೌರ್ಜನ್ಯಗಳ ಬಗ್ಗೆ ಆತ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದ. ಆದರೆ ಈತ ಹೇಳ್ತಿದ್ದ, ಇಲ್ಲ ಸರ್, ಆ ರೀತಿ ಏನೂ ಇಲ್ವೇ ಇಲ್ಲ ಅಂತೇಳಿ ಹೇಳ್ತಾನೆ. ದೇವಸ್ಥಾನ, ನೇತ್ರಾವತಿ ಸ್ನಾನಘಟ್ಟ, ಬಾಹುಬಲಿ ಬೆಟ್ಟದಲ್ಲಿ ಕೆಲಸ ಮಾಡಿದ್ದೀನಿ. 3 ತಿಂಗಳಿಗೊಮ್ಮೆ ಕೆಲಸದವರ ಬದಲಾವಣೆ ಆಗ್ತಾ ಇತ್ತು. ಮಾಹಿತಿ ಕಚೇರಿಯಿಂದ ಸೂಚನೆ ಬರ್ತಿದ್ದಂಥ ಮೇಲೆ ಕೆಲಸವನ್ನು ಮಾಡ್ತಿದ್ವಿ. ಮೈಕ್ ಮೂಲಕ ಪ್ರಕಟಣೆಯನ್ನು ಹೊರಡಿಸಲಾಗ್ತಿತ್ತು. ಮಾಹಿತಿ ಕಚೇರಿ ಮತ್ತು ನೇತ್ರಾವತಿ ಬಳಿಯ ಪ್ರಕಟಣೆಯಲ್ಲಿ ಇದು ನಮಗೆ ಗೊತ್ತಾಗ್ತಿತ್ತು. ಮಕ್ಕಳು ಸಿಕ್ಕಿದ್ರೆ ಮಾಹಿತಿ ಕಚೇರಿಗೆ ಬಿಡ್ತಾ ಇದ್ರು. ನಂತರ ಪೋಷಕರ ದಾಖಲೆಗಳು ಪರಿಶೀಲಿಸಿ ಬಳಿಕ ಅವರಿಗೆ ಮಕ್ಕಳನ್ನು ಹಸ್ತಾಂತರವನ್ನು ಮಾಡಲಾಗ್ತಿತ್ತು ಅಂತೇಳಿ ಈತ ಹೇಳ್ತಾನೆ. ನಾನು ಕೆಲಸ ಮಾಡಿದಂಥ 4 ವರ್ಷಗಳ ಅವಧಿಯಲ್ಲಿ ನೇತ್ರಾವತಿ ಬಳಿ ಸಿಕ್ಕಿದ್ದು ಕೇವಲ ಎರಡೇ ಎರಡು ಹೆಣ, ಒಂದು ಪುರುಷ ಒಂದು ಮಹಿಳೆ ಅಂತೇಳಿ ಹೇಳೋದ್ರ ಮೂಲಕ ಅಷ್ಟು ಹೆಣಗಳು ಇಲ್ವೇ ಇಲ್ಲ ಅಂತೇಳಿ ಈತ ರಾಜು ಹೇಳ್ತಾ ಇದ್ದಾನೆ. ಒಟ್ಟು 4 ಕುಟುಂಬಗಳು ಸ್ವಚ್ಛತೆ ಕೆಲಸವನ್ನು ಮಾಡ್ತಾ ಇದ್ವು. ಮಾಹಿತಿ ಕಚೇರಿ ಬಿಟ್ಟರೆ ಬೇರೆ ಯಾರೂ ಕೂಡ ನಮಗೆ ಆ ಕೆಲಸವನ್ನು ಮಾಡು, ಈ ಕೆಲಸವನ್ನು ಮಾಡು ಅಂತ ಹೇಳ್ಬಿಟ್ಟು ಹೇಳ್ತಾ ಇರಲಿಲ್ಲ. ನಮ್ಮ ಜೊತೆಗೆ ಕೆಲಸ ಮಾಡುವಾಗ ಅನಾಮಿಕ ಚೆನ್ನಾಗಿ ಆಯ್ತಾ, ನಾವು ಬರುವ ಮೊದಲೇ ಅವರ ಕುಟುಂಬ ಅಲ್ಲಿ ನೆಲೆಸಿತ್ತು. ನಾನು ಕೆಲಸ ಬಿಟ್ಟು ಬಂದ ನಂತರವೂ ಕೂಡ ಆತ ಅಲ್ಲೇ ಕೆಲಸವನ್ನು ಮಾಡ್ತಾ ಇದ್ದ. ಆತ ಈ ಹೆಣದಿಂದ ಚಿನ್ನವನ್ನು ಕದಿಯುವಂಥ ವಿಚಾರ ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಒಂದು ಚಾನಲ್ಗೆ ಹೇಳಿದ್ರೆ, ಇನ್ನೊಂದು ಚಾನಲ್ಗೆ ಹೌದು ಸರ್, ನಾನು ನೋಡಿದ್ದೀನಿ ಸರ್ ಅಂತಲೂ ಕೂಡ ಹೇಳ್ತಾನೆ. ಹೀಗಾಗಿ ಈತನ ಈ ಹೇಳಿಕೆಗಳನ್ನು ತುಂಬ ಸೀರಿಯಸ್ ಆಗಿ ನಾವು ಕನ್ಸಿಡರ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಈಗ ಒಂದೊಂದು ಕಡೆ ಒಂದೊಂದು ರೀತಿ ಮಾತನಾಡುವಂಥ ಈತನ ಮಾತನ್ನು ಎಷ್ಟು ನಂಬೋದು ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಅಂದರೆ ಕ್ಷಣಕ್ಕೊಂದು ಮಾತು, ಕ್ಷಣಕ್ಕೊಂದು ರೀತಿಯಾದಂತಹ ಸ್ಪಷ್ಟನೆಗಳು, ಕ್ಷಣಕ್ಕೊಂದು ರೀತಿಯಾದಂತಹ ತಿರುವುಗಳನ್ನು ಈತನೇ ಕೊಡ್ತಾ ಇದ್ದಾನೆ. ಹೀಗಾಗಿ ಈತನ ಮಾತುಗಳನ್ನು ತುಂಬ ಸೀರಿಯಸ್ ಆಗಿ ಪರಿಗಣಿಸದೆ ಇಲ್ಲಿ ನಿಜವಾಗ್ಲೂ ಕೂಡ ಸಿಗುವಂಥ ಸಾಕ್ಷಿಗಳನ್ನು ಪರಿಗಣಿಸಿ ಆ ಪ್ರಕರಣದ ನೈಜತೆ ಏನು ಅನ್ನೋದನ್ನು ಹೊರಗಡೆ ತೆಗಿಬೇಕಾಗುತ್ತೆ. ಈತನ ಮಾತಿನ ಸತ್ಯಾಸತ್ಯತೆ ಏನು ಅನ್ನೋದು ಕೂಡ ಮತ್ತೊಂದು ಕಡೆ ತಿಳಿಯಲೇಬೇಕಾಗುತ್ತೆ. What ever, ಈಗ ಒಬ್ಬ ಅಂತೂ ಹೊರಗಡೆ ಬಂದು ಬಹಿರಂಗವಾಗಿ ಇಂತಹ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿರುವಂತಹ ನಂತರ, ಈಗ ಒಬ್ಬ ಅಂತೂ ಹೊರಗಡೆ ಬಂದು ಇಂತಹ ಬಹಿರಂಗ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟ ನಂತರ ಪ್ರಕರಣ ಇನ್ನಷ್ಟು ಕ್ಲಿಷ್ಟವಾಗ್ತಿದೆ, ಮತ್ತಷ್ಟು ಕುತೂಹಲವನ್ನು ಹೆಚ್ಚಿಸಿರೋದಂತೂ ಸತ್ಯ. ನೋಡೋಣ ಮುಂದೇನಾಗುತ್ತೆ, ಮುಂದೆ ಇನ್ಯಾರು ಬಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ, ಇನ್ಯಾವ ತಿರುವನ್ನು ಕೊಡ್ತಾರೆ ಕಾದ್ ನೋಡೋಣ. ನಿಮ್ಗೇನನ್ಸುತ್ತೆ ಸ್ನೇಹಿತರೆ ಈ ಬೆಳವಣಿಗೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.